ಯಾಕೆಂದ್ರೆ ನಾವು ಮಾಡ್ತಾ ಇರ್ಬೇಕಾದ್ರೆ ನಮ್ಗೆ ಗುರುಗಳೇ ಇಲ್ಲ.
ಓಕೆ.
ಯಾವ ರೀತಿ ಮಾಡಬೇಕು ಅನ್ನೋದು ಬರೀ ಜೀವಾಮೃತ ಒಂದ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ.
ಹ್ಮ್ ಹ್ಮ್.
ಯಾರು ಕೇಳಿದ್ರು ಜೀವಾಮೃತ ಹಾಕಿ ಜೀವಾಮೃತ ಹಾಕಿ ಅನ್ನೋದು ಅವೆಲ್ಲ ಇರ್ತವೆ. ಈಗೇನಿಲ್ಲ, ಯೂಟ್ಯೂಬಲ್ಲಿ ನಾನಾ ರೀತಿ ಮೆಥಡ್ಗಳು ಬಂದಿದ್ದಾವೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅವೆಲ್ಲನೂ ಉಪಯೋಗಿಸ್ಕೊಂಡು ಒಂದು ಸಕ್ಸಸ್ ಆಗಬೇಕು.
ಹಾ, ಓಕೆ.
ಯಾಕೆ ನಾವು ಆ ಏಳು ಬೀಳು ಎಲ್ಲ ಅನ್ಕೊಂಡು ಇವಾಗ ಸಾವಯವ ಅಂತ ಅಂದ್ರೆ ನಮ್ಗೆ ನೀರು ಕುಡ್ದಷ್ಟು ಈ ವಿಷಯನೇ ಅಲ್ಲ.
ನಿಮಗೇನು ಅದು ವಿಷಯ ಅಲ್ಲ ಇವಾಗ. ಒಂದ್ಸರಿ ಸಕ್ಸಸ್ ಬಂದಾಗ
ಒಳ್ಳೆ ಜೀವನನೂ ಮಾಡ್ತಾ ಇದೀವಿ, ನೆಮ್ಮದಿ ಜೀವನ, ಆರೋಗ್ಯವಾಗಿರ್ಬೋದು, ನೆಮ್ಮದಿ ಜೀವನನೂ ಇರ್ಬೋದು, ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದಕ್ಕೆ ಯಾವ್ದಾದ್ರು ನಮ್ಮಲ್ಲಿ ಬಳ್ಳಿ ತರಕಾರಿಗಳು ಇರ್ತಾವಲ್ಲ, ಈ ಸೋರೆಕಾಯಿ, ಕುಂಬಳಕಾಯಿ, ಹೀರೆಕಾಯಿ ಏನಾದ್ರು ಅದ್ರ ದಾರ ಕಟ್ಟಿ ಹಬ್ಬಿಸ್ಬಿಟ್ರೆ ಆ ಮರ ಎಳ್ದ ಮೇಲೆ ನಮ್ಗೆ ಅಲ್ಲಿ ಬೆಳೆ ಬಂತದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ನಮ್ಗೊಂದು ವಾರದಲ್ಲೇ ಗೊಬ್ಬರ ಆಯ್ತು.
ಓಕೆ.
ಈ ರೀತಿ ನಾವು ಮಾಡ್ಕೊಂಡ್ರೆ ಭೂಮಿ ಫಲವತ್ತತೆನೂ ಕಾಪಾಡ್ಬೋದು, ಮತ್ತೆ ಭೂಮಿ ತೇವಾಂಶ ಕಾಪಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ನಾನೊಬ್ಬ ರೈತ ಆಗಿತ್ಕೊಂಡು ಬೀಜನ ಇನ್ನೊಬ್ಬರ ಹತ್ರ ಕೇಳೋದ್ರಲ್ಲಿ ಅರ್ಥ ಇಲ್ಲ.
ಹ್ಮ್ ಹ್ಮ್
ಹೆಚ್ಚಿನ ಕುರ್ಚಲ್ ಗಿಡದ ಟೈಪ್ ಬೆಳೆಸೋದ್ಕಿಂತನೂ ಹೈಟ್ ಆಗಿ 10 ಅಡಿ ಹೈಟ್ ಹೋಗುವಂಥ ಮರಗಳು ಬೆಳೆಸೋದಕ್ಕೆ ಭಾರಿ ಹೆಚ್ಚು ಕಮ್ಮಿ ಇದೆ.
ಹ್ಮ್ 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 ಹ್ಮ್.
ಯಾಕೆ ಸರ್ ಇನ್ನೂ ಈಗ ತಂದಿರೋದು ನಾವಿಲ್ಲಿ ಒಂದು 50 ವೆರೈಟಿ ಅಂತ ತಂದಿದ್ದೇನೆ ಅಷ್ಟೇ.
ಬಾಳೆ ಬಾಳೆ ತಂದಿಲ್ಲ. 50 ವೆರೈಟಿ ತಂದಿರಾ?
ಅಷ್ಟೇ, ಇನ್ನೂ 100 ವೆರೈಟಿ ಮನೇಲಿದೆ.
ಮನೇಲಿದೆ.
ಬಾಳೆ ತಂದಿಲ್ಲ, ಗೆಡ್ಡೆ ಗೆಣಸುಗಳು ತಂದಿಲ್ಲ, ಮತ್ತೆ ಇನ್ನೂ ಕೆಲವೊಂದು ಬೀಜಗಳು ತಂದೆ.
ಹ್ಮ್ ಹ್ಮ್ ಹ್ಮ್.
ಯಾಕೆ ತರಕ್ಕಾಗಲ್ಲ ಟ್ರೈನಲ್ಲಿ ಅಲ್ಲಿಂದ ಇಲ್ಲಿಗೆ, ಅದಕ್ಕೆ ಸಲುವಾಗಿ ನಾವು ಬೀಜಗಳು ಕಮ್ಮಿ ತಂದಿರೋದು.
ಹಾ, ಓಕೆ. ಇಲ್ಲಿ ಏನ್ ಕ್ಯಾರಿ ಮಾಡಿ ತಂದು ಪ್ರದರ್ಶನ ಮಾಡ್ಬೋದು ಅಷ್ಟು ಮಾತ್ರ ತಗೊಂಬಂದಿರ.
ಅಷ್ಟನ್ನು ಮಾತ್ರ ಮಾಡಿ ಮಾರಾಟ ಮಾಡ್ತಾ ಇರೋದು.
ಹಾ, ಓಕೆ.
ಇನ್ನೂ ತುಂಬ ವೆರೈಟೀಸೇ.